ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಬಸವಾದಿ ಶರಣರನ್ನು, ಎಲ್ಲ ಸಂತರನ್ನು ಸ್ಮರಣೆ ಮಾಡಿ ಇವತ್ತಿನ ವರ್ಷದ ಹರ್ಷ ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರುವಂತಹ ಪರಂಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿ ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಎಲ್ಲರನ್ನೂ ಕುರಿತು ಮಾತನಾಡಿರುವಂತಹ ಡಾಕ್ಟರ್ ಶಂಭು ಬಳೆಗಾರವರಲ್ಲಿ, ಡಾಕ್ಟರ್ ಶ್ರೀ ಪ್ರಶಾಂತ್ ನಾಯಕರವರಲ್ಲಿ ಹಾಗೂ ಮಾಜಿ ಸಂಸದ ಚಂದ್ರಪ್ಪನವರಲ್ಲಿ, ಎಲ್ಲ ಲೇಖಕರಲ್ಲಿ, ಆಗಮಿಸಿರುವಂಥ ಎಲ್ಲ ಶರಣ ಶರಣೆಯರಲ್ಲಿ, ಮಾಧ್ಯಮ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ನಾವೆಲ್ಲರೂ 6 ಗಂಟೆಯಿಂದ ಸಂಗೀತ, ನೃತ್ಯಗಳನ್ನು, ರೂಪಕಗಳನ್ನು, ಭಜನೆಗಳನ್ನು, ಕೋಲಾಟವನ್ನು ನೋಡಿ ಎಲ್ಲರೂ ಮಂತ್ರಮುಗ್ಧರಾಗಿದ್ವಿ. ನಾವೆಲ್ಲರೂ ಸಾಂಸ್ಕೃತಿಕ ಲೋಕದಲ್ಲಿ ಎಲ್ಲರೂ ನಮ್ಮನ್ನು ನಾವು ಮರೆತು ನಾವೆಲ್ಲರೂ ಸಹ ಇನ್ನಷ್ಟು ಕೇಳಬೇಕು, ಇನ್ನಷ್ಟು ನೋಡಬೇಕು ಅನ್ನುವ ರೀತಿಯಲ್ಲಿ ತದೇಕ ಚಿತ್ತದಿಂದ ಎಲ್ಲರೂ ಗಮನಿಸ್ತಾ ಇದ್ವಿ. ಇಂಥ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮವನ್ನು ಕಳೆದ 26 ವರ್ಷಗಳಿಂದ ಪೂಜ್ಯ ಶ್ರೀಗಳವರು ವರ್ಷದ ಹರ್ಷವನ್ನು ಈ ರೀತಿಯಾಗಿ ನಾವು ಮಾಡಬಹುದು ಅನ್ನುವಂಥದ್ದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥವ್ರು ಯಾರಾದರೂ ಇದ್ದಾರೆ ಅಂದರೆ ಅವರು ಸಾಣೇಹಳ್ಳಿಯ ಪೂಜ್ಯರು. ಎಲ್ಲರೂ ಮಾತನಾಡ್ತೇವೆ, ಸಮಾಜ ಕೆಟ್ಟು ಹೋಗಿದೆ, ದೇಶ ಕೆಟ್ಟು ಹೋಗ್ತಾ ಇದೆ, ಎಲ್ಲ ಕಡೆ ಅನಾಚಾರಗಳು ನಡೀತಾ ಇದ್ದಾವೆ, ಹಾಗೆ ನಮ್ಮ ಸಂಸ್ಕೃತಿ ಹಾಳಾಗುತ್ತೆ ಅಂತೇಳಿ ಎಲ್ಲರೂ ಸಹ ಬರೀ ಭಾಷಣ ಮಾಡುವಂಥದ್ದು, ಹೇಳುವಂಥದ್ದಕ್ಕೆ ನಮ್ಮ ಸಮಯವನ್ನು ನಾವು ವ್ಯರ್ಥ ಮಾಡಿಕೊಳ್ತಾ ಇದ್ದೇವೆ. ಆದರೆ ಇಂತಹ ವಿನೂತನವಾದಂತಹ ವಿಶೇಷತೆ ಒಳಗೊಂಡಂತಹ ವಿಚಾರಗಳನ್ನು ಇಟ್ಟುಕೊಂಡು ಸಮಾಜವನ್ನು ಪರಿವರ್ತನೆಯನ್ನು ಮಾಡುವ ನಿಟ್ಟಿನಲ್ಲಿ ನಿಜವಾಗಿಯೂ ಸಹ ನಾವು ಹೇಗೆ ಬದುಕನ್ನು ನಡೆಸಬೇಕು, ನಾವು ಹೇಗೆ ಸಮಾಜದೊಳಗೆ ಇದ್ದುಕೊಂಡು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟವ್ರು ಯಾರಾದರೂ ಇದ್ದಾರೆ ಅಂದರೆ ಅದು ನಮ್ಮ ಪೂಜ್ಯ ಸಾಣೇಹಳ್ಳಿ ಪೂಜ್ಯರು.
ಹೀಗಾಗಿ ವರ್ಷದ ಹರ್ಷ ಇಲ್ಲಿ ಬಂದಿರುವಂಥ 4-6 ಸಾವಿರ ಜನ ಏನಿದ್ದೀರಿ, ನೀವೆಲ್ಲರೂ ನಿಮ್ಮ ಅಮೂಲ್ಯ ಸಮಯವನ್ನ ಈ ರೀತಿಯಾಗಿ ನಾವು ಸದ್ಬಳಕೆ ಮಾಡ್ಕೊಳ್ಬೋದು ಅಂತೇಳಿ ನೀವೆಲ್ಲ ಸಹ ತೋರಿಸ್ಕೊಟ್ಟಿದ್ದೀರಿ. ಒಂದು ಸುಭಾಷಿತ ಹೇಳುತ್ತೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರೆಯ ಕಲಹೇನವ ಎನ್ನುವಂಥ ಸುಭಾಷಿತ. ಬುದ್ಧಿವಂತರಾಗಿರುವಂಥವರು, ವಿವೇಕಿಗಳಾಗಿರುವಂಥವರು, ಜ್ಞಾನಿಗಳಾಗಿರುವಂಥವರು ತಮ್ಮ ಸಮಯವನ್ನ ಸದಾ ಅಧ್ಯಯನ ಮಾಡೋದರಲ್ಲಿ, ಹಾಗೆ ಕಲೆ, ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಜೊತೆಗೆ ವಿನೋದಗಳಲ್ಲಿ ಭಾಗವಹಿಸಿ ಸತ್ಸಂಗದಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಅಮೂಲ್ಯ ಸಮಯವನ್ನು ಸದ್ಬಳಕೆ ಮಾಡ್ಕೊಳ್ತಾರಂತೆ. ಅದೇ ಅಜ್ಞಾನಿಗಳಾಗಿರುವಂಥವರು, ಅವಿವೇಕಿಗಳಾಗಿರುವಂಥವರು, ಮೂರ್ಖರಾಗಿರುವಂಥವರು ತಮ್ಮ ಸಮಯವನ್ನು ಹೇಗೆ ಅಪವ್ಯಯ ಮಾಡ್ಕೊಳ್ತಾರೆ ಅಂದರೆ, ಸದಾ ಬೇಕಿಲ್ಲದ ವಿಚಾರಗಳಲ್ಲಿ ಹಾಳು ಹರಟೆಗಳನ್ನು ಹೊಡೀತಾ, ದುರಾಭ್ಯಾಸ ದುಶ್ಚಟಗಳಾಗಿದ್ದುಕೊಂಡು, ಮದ್ಯಪಾನ, ಧೂಮಪಾನ ಇತ್ಯಾದಿಗಳನ್ನು ಮಾಡಿಕೊಂಡು, ಸದಾ ನಿದ್ರೆಯಲ್ಲಿಯೋ ಜಗಳ ಮಾಡಿಕೊಂಡೋ ತಮ್ಮ ಅಮೂಲ್ಯ ಸಮಯವನ್ನು ಅಪವ್ಯಯ ಮಾಡಿಕೊಳ್ತಾರಂತೆ. ಹಾಗಾಗಿ ನೀವೆಲ್ಲರೂ ವಿವೇಕಿಗಳಾಗಿದ್ದೀರಿ, ಜ್ಞಾನಿಗಳಾಗಿದ್ದೀರಿ, ಬುದ್ಧಿವಂತರಾಗಿದ್ದೀರಿ, ಅಮೂಲ್ಯ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ತಾ ಇದ್ದೀರಿ. ಅದೇ ರಾತ್ರಿಯಲ್ಲಿ ಇನ್ನೂ ಕೆಲವು ಕಡೆ ವಿಶ್ವದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ನೀವು ನೋಡ್ತಾ ಇರಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರೆ ಅಸಹ್ಯ ಹುಟ್ಟಿಸುತ್ತೆ. ಏನೇನು ಹೇಗೆ ಹೇಗೆ ನಡ್ಕೊಳ್ತಾರೆ, ಅವರನ್ನ ಪೊಲೀಸ್ನವರು ಹೇಗೆ ಹೇಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ಕುಡಿದು ತೂರಾಡ್ಕೊಂಡು ಬಿದ್ದಿರ್ತಾರೆ, ಅಪಘಾತಗಳನ್ನು ಮಾಡಿಕೊಂಡು ಕುಟುಂಬಗಳಲ್ಲಿ ಕಣ್ಣೀರು ಹಾಕ್ತಾರೆ, ಇವೆಲ್ಲವನ್ನು ಸಹ ನೋಡ್ತಾ ಇರ್ತೇವೆ. ವರ್ಷವನ್ನು ನಾವು ಹರ್ಷವಾಗಿ ಈ ರೀತಿಯಾಗಿ ಆಚರಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಕಳೆದ 26 ವರ್ಷಗಳಿಂದ ಇಂತಹ ಅಮೂಲ್ಯವಾಗಿ ಒಳ್ಳೆ ವಿಚಾರಗಳಿಟ್ಕೊಂಡು ಬಸವಾದಿ ಶರಣರ ಎಲ್ಲ ವಚನಗಳನ್ನು ಜನರಿಗೆ ಪ್ರಚಾರವನ್ನು ಮಾಡೋ ಮೂಲಕ, ಪ್ರಸಾರವನ್ನು ಮಾಡೋ ಮೂಲಕ ದ್ಯಾಮೇಶ್ ಅವರು ಮಾತನಾಡ್ತಾ ಹೇಳಿದರು, ನೀತಿ ಸಂಹಿತೆ ನಮ್ಮ ಬದುಕಿಗೆ ನೀತಿ ಸಂಹಿತೆ ಅಂದರೆ ವಚನಗಳು. ಬಸವಾದಿ ಶರಣರು ಆ ನೀತಿ ಸಂಹಿತೆಯನ್ನು ಕೊಟ್ಟರು. ಅದನ್ನೇ ಪ್ರಶಾಂತ್ ನಾಯಕರು ಹೇಳ್ತಾ ಇದ್ರು, ಭಾಷೆ, ವಚನ, ಪ್ರಮಾಣ. ನಾವೆಲ್ಲರೂ ಜೀವನದಲ್ಲಿ ಪ್ರಮಾಣಪೂರ್ವಕವಾಗಿ ಜೀವಿಸಬೇಕು ಅನ್ನುವಂಥದ್ದನ್ನ ಆ ವಚನಗಳ ಮೂಲಕ ನಾವೆಲ್ಲ ಸಹ ತಿಳ್ಕೊಂಡು ನಡಿಬೇಕು ಅಂತೇಳಿ.
ಬಸವಾದಿ ಶರಣರು 12ನೇ ಶತಮಾನ ಹಾಗೆ 21ನೇ ಶತಮಾನ ಅವ್ರು ಹೇಳಿದಂತೆ ಹಿಂದೆ ಇಂದು ಮುಂದೆ ಎಂದೆಂದೂ ನಾವು ಎಲ್ಲರೂ ಸಹ ಆಚರಣೆಯಲ್ಲಿ ತಂದು ಅವುಗಳಂತೆ ಬದುಕನ್ನು ನಡೆಸಬೇಕು ಅನ್ನುವಂಥ ಆಶಯ ಅವರದಾಗಿತ್ತು. ಆದರೆ ಇವತ್ತು ಬರೀ ಮಾತನಾಡೋದಕ್ಕೆ ಜಾಸ್ತಿ ನಾವು ಬಳಸ್ಕೊಳ್ತಾ ಇದ್ದೇವೆ. ಅವುಗಳಂತೆ ಬದುಕನ್ನು ನಡೆಸಿದ್ರೆ ಆಗಿದ್ರೆ ಇವತ್ತು ಇಷ್ಟು ವರ್ಷಗಳಾದರೆ ಹೀಗೆ ಯಾಕೆ ಇನ್ನೂ ಸಮಾಜದೊಳಗೆ ಏನೆಲ್ಲ ನೋಡ್ತಾ ಇದ್ದೇವೆ ಅನ್ನೋಂಥದ್ದನ್ನು ಪ್ರಶ್ನೆ ಹಾಕ್ಬೋದು. ಅದಕ್ಕೆ ಬಸವಣ್ಣನವರು ಹೇಳಿದಂಥ ವಚನ ಎಲ್ಲರೂ ನಾವು ಕೇಳ್ತೇವೆ, ಎಲ್ಲರೂ ಹೇಳ್ತೇವೆ, ಅದನ್ನು ನಾವು ಆಚರಣೆ ಎಲ್ಲರೂ ಮಾಡ್ತಾ ಇದ್ದೇವ ಪ್ರಶ್ನೆ ಹಾಕ್ಕೊಂಡ್ರೆ ಇಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡು ನಡೀತಾ ಇಲ್ಲ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಸಪ್ತಶೀಲಗಳು, ಸಪ್ತಸೂತ್ರ ಅಂತ ಹೇಳ್ತೇವೆ. ಇದರಲ್ಲಿ ಎಲ್ಲವನ್ನೂ ಸಹ ಬಸವಣ್ಣನವರು ಎಷ್ಟೊಂದು ಚೆನ್ನಾಗಿ ಅಳವಡಿಸಿದ್ದಾರೆ. ಇವೆಲ್ಲವೂ ನಾವು ಅಳವಡಿಸ್ಕೊಂಡು ನಡೆದಿದ್ದೇ ಆಗಿದ್ರೆ ಇವತ್ತು ಸಮಾಜದೊಳಗೆ ಏನೆಲ್ಲ ನೋಡ್ತಾ ಇದ್ದೇವೆ, ಭ್ರಷ್ಟಾಚಾರ ಹೇಳ್ತೇವೆ, ಜಾತೀಯತೆ ಹೇಳ್ತೇವೆ, ಹಿಂಸಾಕೃತ್ಯಗಳು ನೋಡ್ತಾ ಇದ್ದೇವೆ, ಹಾಗೆ ಕೋರ್ಟ್ಗಳಲ್ಲಿ ನ್ಯಾಯಾಲಯಗಳಲ್ಲಿ ಎಷ್ಟೊಂದು ಪ್ರಕರಣಗಳನ್ನು ನಾವು ನೋಡ್ತಾ ಇರ್ತೇವೆ. ಅವೆಲ್ಲವುಗಳಿಗೆ ಪರಿಹಾರ ಅವತ್ತೇನೇ ಕೊಟ್ಟಿದ್ರು ಅವರು. ಆದರೆ ಅದನ್ನ ನಾವು ಅರ್ಥ ಮಾಡಿಕೊಂಡು ನಡೆಯಲಿಲ್ಲ. ಹೀಗಾಗಿ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ನಡಿಬೇಕು ಅಂತೇಳಿ ಇವತ್ತು ಪೂಜ್ಯರು ಎಲ್ಲ ಲೇಖಕರಿಗೆ ಅವ್ರಿಗೆ ಹೇಳಿ ಮಕ್ಕಳನ್ನ ತಲುಪಬೇಕು, ಮಕ್ಕಳ ಮೂಲಕವೇ ನಾವು ಪರಿವರ್ತನೆಯನ್ನ ಮಾಡಬೇಕು. ಯಾಕಂದ್ರೆ ಮಕ್ಕಳ ಮನಸ್ಸಿದೆಯಲ್ಲ ಬಿಳಿ ಹಾಳೆ ಇದ್ದ ಹಾಗೆ, ಅವರ ಮನಸ್ಸುಗಳಲ್ಲಿ ನಾವು ಸರಿಯಾಗಿ ಅರ್ಥ ಮಾಡಿಸಿದ್ದೇ ಆದರೆ ನಮ್ಮ ಮುಂದಿನ ಪೀಳಿಗೆ ಸಂಸ್ಕಾರಯುತವಾಗಿ ಜೀವನ ಮಾಡ್ತಾರೆ. ಅವರಲ್ಲಿ ಮೌಲ್ಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಆ ಮಾನವೀಯ ಮೌಲ್ಯಗಳನ್ನು ನಾವು ಬೆಳೆಸಬೇಕು ಅಂತೇಳಿ ಪೂಜ್ಯರು ಸೂಚನೆ ಕೊಟ್ಟ ಮೇಲೆ ಎಷ್ಟೊಂದು ಒಳ್ಳೆಯ ಕೃತಿಗಳನ್ನು, 10 ಕೃತಿಗಳನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. 10 ಕೃತಿಗಳು ಬಹಳಷ್ಟು ಚಿಕ್ಕದಾಗಿ ನಮಗೆ ಕಂಡಿರ್ತಾನೆ, ಅವುಗಳ ಅಗಾಧವಾದಂತಹ ಅದ್ಭುತವಾದಂತಹ ಜ್ಞಾನವನ್ನು ಅಲ್ಲಿ ಎಲ್ಲ ಲೇಖಕರು ಇಟ್ಟಿದ್ದಾರೆ. ಅವೆಲ್ಲವನ್ನೂ ಪ್ರತಿಯೊಬ್ಬರು ನಾವು ಓದಲೇಬೇಕು, ಮನೆಯಲ್ಲಿಟ್ಕೊಂಡು ಎಲ್ಲರೂ ಅಧ್ಯಯನವನ್ನು ಮಾಡಿ ಆ ಶರಣರ ಬದುಕನ್ನ, ಶರಣರ ವಚನಗಳನ್ನ ಅರ್ಥ ಮಾಡಿಕೊಂಡು ಜೀವಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರು ಬಹಳ ಚೆನ್ನಾಗಿ ಕಾಲದ ಮಿತಿಯಲ್ಲಿ 15 ದಿವಸಗಳಲ್ಲಿಯೇ ಸುಂದರವಾದ ಕೃತಿಗಳನ್ನ ತುಂಬ ಅರ್ಥಪೂರ್ಣವಾಗಿ ಅಲ್ಲಿ ಕೊಟ್ಟಿದ್ದಾರೆ.
ಅವುಗಳಲ್ಲಿ ನಾನು ಈಗ ನೋಡ್ತಾ ಇದ್ದೆ, ಪೂಜ್ಯರು ಅವರು ಬರೆದಿರುವಂತಹ ಲಿಂಗಾಯತರು ಮತ್ತು ಬಸವ ತತ್ವ, ಆ ಪುಸ್ತಕದಲ್ಲಿ ಪೂಜ್ಯರು ಚನ್ನಬಸವಣ್ಣನವರ ವಚನವನ್ನು ಕುರಿತಾಗಿ ಪೂಜ್ಯರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದಡೆ ತಿಳಿಯುವುದು, ಕ್ರಿಯೆಯೆಂದಡೆ ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅಂತೂ ಆಚರಿಸದಿದ್ದಡೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮದೇವ. ಎಷ್ಟೊಂದು ಅದ್ಭುತವಾಗಿದೆ ಈ ವಚನ. ಅದಕ್ಕೆ ಪೂಜ್ಯರು ವಿವರಣೆಯನ್ನು ಕೊಟ್ಟಿದ್ದಾರೆ. ಜ್ಞಾನ ಮತ್ತು ಕ್ರಿಯೆಗಳ ಸಾಮರಸ್ಯವನ್ನು ತುಂಬಾ ಮನೋಜ್ಞವಾಗಿ ತಿಳಿಸಿಕೊಟ್ಟಿದ್ದಾರೆ. ಜ್ಞಾನವೆಂದರೆ ತಿಳಿಯುವುದು, ಏನನ್ನೋ ತಿಳಿಯುವುದಲ್ಲ, ಸದಾಚಾರ ಸದ್ವಿಚಾರಗಳನ್ನು ತಿಳಿಯುವುದು, ಸತ್ಯವನ್ನೇ ನುಡಿಯುವುದು, ಹಿಂಸೆಯನ್ನು ಮಾಡಬಾರದು, ಪರೋಪಕಾರ ಬುದ್ಧಿ ಇರಬೇಕು, ಕಾಯಕ ಶ್ರದ್ಧೆ ಬೆಳೆಸಿಕೊಳ್ಳಬೇಕು, ಯಾರಿಗೂ ಕೇಡು ಬಯಸಬಾರದು. ಹೀಗೆ ಹೇಳುವುದು ನಿಜವಾದ ಜ್ಞಾನ. ಈ ಜ್ಞಾನಕ್ಕನುಗುಣವಾಗಿ ನಡೆದುಕೊಳ್ಳುವುದೇ ಕ್ರಿಯೆ. ಜ್ಞಾನವೇ ಬೇರೆ, ಕ್ರಿಯೆಯೇ ಬೇರೆ ಆಗಿದ್ದರೆ ಅದೇ ಅಜ್ಞಾನ. ಚನ್ನಬಸವಣ್ಣವರು ಕೊಡುವ ನಿದರ್ಶನ, ಪರಸ್ತ್ರೀಯರನ್ನು ಹೆತ್ತ ತಾಯಿಯಂತೆ ನೋಡಬೇಕೆನ್ನುವುದು ಜ್ಞಾನ. ಇದರಂತೆ ನೋಡದೆ ಅವಳ ಬಗ್ಗೆ ಕಾಮುಕ ಭಾವನೆ ಬೆಳೆಸಿಕೊಂಡರೆ ಅದೇ ಅಜ್ಞಾನ ಎನ್ನುವರು. ಪ್ರತಿಯೊಬ್ಬರೂ ಜ್ಞಾನಿಗಳಾಗಬೇಕೇ ಹೊರತು ಅಜ್ಞಾನಿಗಳಾಗಬಾರದು. ಆದರೆ ಮಾನವನ ಮನಸ್ಸು ಕಪಿ ಇದ್ದಂತೆ ಏನೇನೋ ಚೇಷ್ಟೆಗಳನ್ನು ಮಾಡುವುದು. ಮನಸ್ಸನ್ನು ಹತೋಟಿಯಲ್ಲಿಡಬೇಕು. ಹತೋಟಿ ಸಾಧಿಸಿದ ವ್ಯಕ್ತಿ ಅದ್ಭುತ ಪ್ರಗತಿಯನ್ನು ಸಾಧಿಸುವನು. ಮನಸ್ಸಿನ ಮೇಲೆ ಹತೋಟಿ ಸಾಧಿಸುವವರು ಜೀವನದಲ್ಲಿ ಯಾವ ಸಾಧನೆಯನ್ನೂ ಮಾಡಲು ಆಗುವುದಿಲ್ಲ. ಚನ್ನಬಸವಣ್ಣನವರ ಇಂಥ ವಚನಗಳನ್ನು ಓದುತ್ತಿದ್ದರೆ ಉತ್ತಮ ಸಂಸ್ಕಾರಗಳನ್ನು ಅಳವಡಿಸಲು, ವ್ಯಕ್ತಿತ್ವ ಅರಳಲು ಸಾಧ್ಯವಾಗುವುದು. ಹೀಗೆ ಪೂಜ್ಯರ ಒಂದು ವಚನವನ್ನು ನಾನು ಇಲ್ಲಿ ನೋಡಿ, ಹೀಗೆ ಎಲ್ಲ ಗ್ರಂಥಗಳಲ್ಲಿ ಪುಸ್ತಕಗಳಲ್ಲೂ ಇದೇ ರೀತಿಯಾಗಿ ತುಂಬ ಅಮೂಲ್ಯವಾದ ವಿಚಾರಗಳನ್ನು ಇಲ್ಲಿ ಚಿಕ್ಕ ಚಿಕ್ಕ ಕೃತಿಗಳಾದ್ರೂ ತಾನೇ ಜ್ಞಾನ ಭಂಡಾರವೇ ಅವುಗಳಲ್ಲಿ ಅಡಗಿದೆ. ಹಾಗಾಗಿ ನೀವೆಲ್ಲರೂ ಸಹ ಈ ಕೃತಿಗಳನ್ನು ಪ್ರತಿಯೊಬ್ಬರು ಮನೆಗಳಲ್ಲಿ ಇಟ್ಟುಕೊಂಡು ಓದಬೇಕು. ಓದಿ ಅವುಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ನಡಿಬೇಕು. ಆ ವಚನಕ್ಕೆ ಪೂರಕವಾಗಿ ಒಂದು ಸುಭಾಷಿತ ಹೇಳ್ತದೆ, ಮಾತೃವತ್ ಪರಧಾರೇಶು ಪರದ್ರವ್ಯಾಣಿ ಲೋಷ್ಟವತ್ ಆತ್ಮವತ್ ಸರ್ವಭೂತೇಶು ಯಪ್ಪಸ್ಸತಿ ಸ ಪಂಡಿತಃ ಅಂತ ಒಂದು ಸುಭಾಷಿತ ಹೇಳುತ್ತೆ. ಮಾತೃವತ್ ಪರಧಾರೇಶು ಪರದ್ರವ್ಯಾಣಿ ಲೋಷ್ಟವತ್ತು ಅಂತ ಹೇಳಿದ್ರೆ, ತನ್ನ ಹೆಂಡತಿಯಲ್ಲದೆ ಬೇರೆಲ್ಲ ಸ್ತ್ರೀಯರನ್ನ ತನ್ನ ತಾಯಿಯಂತೆ ತನ್ನ ಸೋದರಿಯಂತೆ ಕಾಣು.
ತನ್ನ ಶ್ರಮದಿಂದ ಬಂದಲ್ಲದೆ ದುಡಿಮೆಯನ್ನ ಅದನ್ನ ಮಣ್ಣಿನ ಹೆಂಟಿಯಂತೆ ಕಾಣು. ಹಾಗೆ ಎಲ್ಲ ಪ್ರಾಣಿ ಪಶು ಪಕ್ಷಿಗಳಲ್ಲಿ ಎಲ್ಲವುಗಳಲ್ಲೂ ದಯೆಯನ್ನ ಉಳ್ಳವನಾಗಿರು. ಎಲ್ಲ ಮನುಷ್ಯರಲ್ಲಿ ಭಗವಂತನಿದ್ದಾನೆ ಎನ್ನುವಂಥ ರೀತಿಯಲ್ಲಿ ಎಲ್ಲರಲ್ಲಿ ಪ್ರೀತಿಯನ್ನ ಕಾಣು ಅಂತೇಳಿ ಈ ಸುಭಾಷಿತ ಹೇಳುತ್ತೆ. ಅದನ್ನೇ ಈ ವಚನದಲ್ಲಿ ಹೇಳಿದ್ದಾರೆ. ಜೊತೆಯಲ್ಲಿ ಬಸವಣ್ಣನ ಹೇಳುವಂತಹದ್ದು, ದಯವಿಲ್ಲದ ಧರ್ಮ ಅದಾವದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣನವರು ಹೇಳಿದರು. ಅಂದ್ರೆ ಬರೀ ಮನುಷ್ಯರಲ್ಲಿ ಅಷ್ಟೇ ಇರಬೇಕು ಅಂತಲ್ಲ, ಎಲ್ಲ ಪ್ರಾಣಿ ಪಶು ಪಕ್ಷಿಗಳಲ್ಲಿ ಎಲ್ಲರಲ್ಲೂ ಸಹ ದಯೆ ಇರಬೇಕು, ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದರು. ಆ ರೀತಿಯಾಗಿ ಪ್ರತಿಯೊಬ್ಬರು ಸಹ ದಯೆ, ಪ್ರೀತಿ, ಕರುಣೆಯನ್ನಿಟ್ಕೊಂಡು ಮಾನವೀಯ ಮೌಲ್ಯಗಳಂತೆ ಬದುಕನ್ನು ನಡೆಸ್ಕೊಂಡು ಹೋಗ್ಬೇಕನ್ನುವಂಥದ್ದನ್ನ ಬಸವಾದಿ ಶರಣರು ಎಷ್ಟೆಲ್ಲವನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಆ ರೀತಿಯಾಗಿ ಪ್ರತಿಯೊಬ್ಬರು ಪ್ರೀತಿಯಿಂದ ಬದುಕನ್ನು ನಡೆಸ್ಕೊಂಡು ಹೋಗ್ಬೇಕು, ಹಾಗೆ ಉತ್ತಮವಾದಂಥ ಸಂಸ್ಕಾರ ಉಳ್ಳವರಾಗಬೇಕು ಅನ್ನುವ ದೃಷ್ಟಿಯಿಂದ ಇಲ್ಲಿ ಹೇಳುವಂಥ ಎಲ್ಲ ವಚನಗಳು, ಬಂದಿರುವಂಥ ಎಲ್ಲ ಕಲಾವಿದರು. ಇನ್ನೂರು ರಾತ್ರಿ ಮತ್ತೊಂದು ನಾಟಕ ಇದೆ, ತಾಳಿಯ ತಕರಾರು. ಈ ನಾಟಕವನ್ನು ಸಹ ನೀವು ನೋಡ್ತೀರಿ. ಹಾಗೆ ನೀವೆಲ್ಲ ಸಹ ವರ್ಷದ ಹರ್ಷವನ್ನ ಹೀಗೂ ನಾವು ಉತ್ತಮ ರೀತಿಯಿಂದ ನಾವು ಇದನ್ನ ಸದ್ಬಳಕೆ ಮಾಡಿಕೊಳ್ಬೋದು. ಹಾಗೆಯೇ ವರ್ಷದುದ್ದಕ್ಕೂ ಮತ್ತೆ ಹರ್ಷ, ಈ ವರ್ಷದಲ್ಲಿರುವಂತಹ ಒಳ್ಳೆಯ ಮತ್ತು ಇಲ್ಲಿರುವಂತಹ ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ಳುವಂಥದ್ದು ಅಂತ ಹೇಳಿದ್ರಲ್ಲ, ಹಾಗೆ ಮುಂದಿನ ವರ್ಷ ನಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನ ಕಾಡುವಂತೆ, ವರ್ಷದುದ್ದಕ್ಕೂ ಹರ್ಷವನ್ನ ಕಾಡುವಂತೆ ನಾವೆಲ್ಲ ಸಹ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು, ಸಂಸ್ಕಾರವನ್ನು ಕೊಟ್ಟು, ಎಲ್ಲರೂ ಸಹ ಮಾನವೀಯ ಮೌಲ್ಯಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡು ನಡಿಬೇಕು ಅನ್ನುವಂಥ ರೀತಿಯಲ್ಲಿ ಪೂಜ್ಯರು ಇಂಥ ವಿಶೇಷವಾದಂಥ ವಿನೂತನವಾದಂಥ ಕಾರ್ಯಕ್ರಮ ಕೊಡ್ತಾ ಬಂದಿದ್ದಾರೆ. ಪೂಜ್ಯರ ಚಿಂತನೆಗಳು, ಬಸವಾದಿ ಶರಣರ ಚಿಂತನೆಗಳೇನಿತ್ತು ಪರಿವರ್ತನೆಯನ್ನು ಮಾಡಲಿಕ್ಕೆ, ಆ ರೀತಿಯಾಗಿ ಇಂದಿನ ಪೂಜ್ಯ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳು ಅವರು ಸಮಾಜದೊಳಗೆ ಯಾವ ರೀತಿಯಾಗಿ ಬದಲಾವಣೆಯನ್ನು ತರಲಿಕ್ಕೆ ಮಾಡಿದರು, ಅದನ್ನೇ ಪೂಜ್ಯರು ನಾಟಕಗಳ ಮೂಲಕ ಮಾಡ್ತಾ ಇದ್ದಾರೆ. ಶಿವಸಂಚಾರ ನಾಟಕಗಳು, ಮತ್ತೆ ಕಲ್ಯಾಣ, ಜೊತೆಗೆ ಇನ್ನೂ ಇಷ್ಟೆಲ್ಲ ಒಂದು ಅದ್ಭುತ ಕ್ರಿಯೆಗಳನ್ನು ಸ್ವಾಮೀಜಿಯವರು ಮಾಡ್ತಾ ಇದಕ್ಕೆ ಈ ರೀತಿಯಾದಂಥ ಕಾರ್ಯಕ್ರಮದ ಮೂಲಕವೂ ಪೂಜ್ಯರು ನಮ್ಮೆಲ್ಲರನ್ನು ಸೇರಿಸಿ ಇಂಥ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ, ನಿಮಗೂ ಶುಭಾಶಯಗಳನ್ನು ಹೇಳಿ ನಮ್ಮ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.